Rattihalli B J P ಪಾಳಯದಲ್ಲಿ ಜೋರಾಯಿತು ಚುನಾವಣಾ ಕಾವು. ಒಂದನೇ ವಾರ್ಡ್ಗೆ ರವಿ ಹದಡೇರ್ ಆಯ್ಕೆ, ಅಭ್ಯರ್ಥಿಯಿಂದ ಪ್ರಚಾರ. ಪ್ರಿಯ ವೀಕ್ಷಕರ ನಮಸ್ಕಾರ. ಕೊನೆಗೂ rattihalli ಪಟ್ಟಣ ಪಂಚಾಯತ್ಗೆ ಕ್ಯಾಂಡಿಡೇಟ್ ಎರಡು ಪಕ್ಷದಲ್ಲಿ ಆಯ್ಕೆ ಆಗ್ತಿದ್ದಾರೆ. ಮೊದಲೇ ಇದು ಮೊಟ್ಟ ಮೊದಲ ಎಲೆಕ್ಷನ್, ಹೀಗಾಗಿ ತೀವ್ರ ಕುತೂಹಲವನ್ನು ಮೂಡಿಸಿದ್ದು ಅಭ್ಯರ್ಥಿಗಳು ಗೆಲ್ಲೋಕೆ ನಾ ಮುಂದು ತಾ ಮುಂದು ಎಂಬಂತೆ ರಣತಂತ್ರವನ್ನು ಹೆಣಿತಿದ್ದಾರೆ. ಅದರಲ್ಲಂತೂ ಬಿಜೆಪಿ ಪಕ್ಷದಲ್ಲಿ ಈ ಬಾರಿ ಹದಿನೈದು ವಾರ್ಡ್ಗಳಲ್ಲಿ ಕಮಲ ಅರಳಿಸಬೇಕೆಂದು ಅಭ್ಯರ್ಥಿಗಳು ಶ್ರಮ ಹಾಕ್ತಿದ್ದಾರೆ. ಇದಕ್ಕೆ ಮಾಜಿ ಸಚಿವ ಬಿ ಸಿ ಪಾಟೀಲ್ ಕೂಡ ಫೀಲ್ಡ್ಗೆ ಇಳಿತಿದ್ದಾರೆ. ಇದಕ್ಕೂ ಮೊದಲು ಈಗಾಗಲೇ ಆಯ್ಕೆಯಾದ ಅಭ್ಯರ್ಥಿಗಳು ಚುರುಕಿನ ಪ್ರಚಾರದ ಜೊತೆಗೆ ಮತಪತ್ರವನ್ನು ಮಾಡಿಕೊಳ್ತಿದ್ದಾರೆ. ಈ ಪೈಕಿ ಒಂದನೇ ವಾರ್ಡಿನ ಬಿಜೆಪಿ ಅಭ್ಯರ್ಥಿಯಾಗಿ the Young Ravi ಹದಡೇರ್ ಆಯ್ಕೆಯಾಗಿದ್ದಾರೆ. ಮೊನ್ನೆ ತಾನೇ ಬಿಜೆಪಿಯ ಪಟ್ಟಿ ಬಿಡುಗಡೆಯಾಗಿದ್ದು ಅಭ್ಯರ್ಥಿಗಳು ಪ್ರಚಾರವನ್ನು ಶುರು ಮಾಡ್ತಿದ್ದಾರೆ. ಒಂದನೇ ವಾರ್ಡ್ನಲ್ಲಿ ಮತದಾರರ ಪ್ರಮಾಣ ಹೆಚ್ಚಾಗಿದೆ. ಹೀಗಾಗಿ ರವಿ ಹದಡೇರ್ ಬಿಜೆಪಿಯಿಂದ ಯಾವ ಆತಂಕ ಇಲ್ಲದೆ ಆಯ್ಕೆಯಾಗಿದ್ದಾರೆ. ಅವರ ಮನೆಯವರು ಏನಂತಾರೆ, ಪ್ರಚಾರ ಹೇಗಿದೆ, ರವಿ ಹದಡೇರ್ಗೆ ಟಿಕೆಟ್ ಯಾಕೆ ಕೊಟ್ಟರು ಅಂತ ನಾವು ಹೇಳ್ತೀವಿ ಕೇಳಿ. ವೀಕ್ಷಕರ, ಭೂಮಿಗೆ ನಾವು ಯಾವ ಬೀಜ ಬಿತ್ತುತ್ತೇವೋ ಅದೇ ನಮಗೆ ಬೆಳೆ ಬರುತ್ತೆ. ಹಾಗೆ ನಾವು ಯಾರನ್ನು ಆಯ್ಕೆ ಮಾಡ್ತೀವೋ ಅದರಂತೆ ಅಭಿವೃದ್ಧಿ ಕೆಲಸಗಳು ಕೂಡ ಆಗುತ್ತೆ. ಅದಕ್ಕೆ ತಾಜಾ ಉದಾಹರಣೆ ಈ ಹದಡೇರ್ ಕುಟುಂಬ. ಹೌದು, ಮೂಲತಃ ಇವರದ್ದು ಸಂಸ್ಕಾರಸ್ಥ ಫ್ಯಾಮಿಲಿ. ದೇವರು ಪೂಜೆ ಪುನಸ್ಕಾರ ಎಂದು ಸದಾ ಸಮಾಜ ಸೇವೆ ಮಾಡುತ್ತಿದ್ದ ಇವರ ಕುಟುಂಬಸ್ಥರು ರಾಜಕೀಯಕ್ಕೆ ಬಂದಿದ್ದೇ ಜನರಿಂದ. ರವಿ ಹದಡೇರ್ ಅವರ ತಂದೆ ಸುಭಾಷ್ ಅವರು ಕೂಡ ನಿವೃತ್ತ ಹೆಸ್ಕಾಂ ನೌಕರರು. ರೈತರಿಗೆ ಹಾಗೂ ಈ ಭಾಗದ ಜನರಿಗೆ ಚಿರಪರಿಚಿತರು ಕೂಡ. ಹೀಗಾಗಿ ನಿವೃತ್ತಿ ಬಳಿಕ rattihalli ಜನರು ಒಂದಾಗಿ ಎಲೆಕ್ಷನ್ಗೆ ನಿಲ್ಲಿಸಿ ಗೆಲ್ಲಿಸ್ತಾರೆ. ಬಳಿಕ ರವಿ ಅವರ ತಾಯಿ ಕೂಡ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಿಂತು ಗೆಲ್ತಾರೆ. ಸೊಸೈಟಿ ಚುನಾವಣೆಯಲ್ಲಿ ಇವರು ಪಾರುಮತ್ಯ ಸಾಧಿಸಿದ್ದಾರೆ. ಈ ಹಿನ್ನೆಲೆ ರಾಜಕೀಯ ನಂಟು ಹೊಂದಿರುವ ಇವರ ಕುಟುಂಬದಿಂದ ರವಿ ಹದಡೇರ್ rattihalli ಪಟ್ಟಣ ಪಂಚಾಯತ್ ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಇದಲ್ಲದೆ ವೈಯಕ್ತಿಕವಾಗಿ ರವಿ ಹದಡೇರ್ ಜನ ಮೆಚ್ಚುವ ಕೆಲಸಗಳನ್ನು ಮಾಡ್ತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯರಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಬಿಜೆಪಿ ಪಕ್ಷ ಇವರಿಗೆ ಟಿಕೆಟನ್ನು ಕೊಟ್ಟಿದೆ. ಹೀಗಾಗಿ ಇವರ ಮನೆಯವರು, ಅಭಿಮಾನಿಗಳು ಹಾಗೂ ಒಂದನೆಯ ವಾರ್ಡಿನ ಕಾರ್ಯಕರ್ತರು ಎಲ್ಲರೂ ಖುಷಿಯಾಗಿದ್ದಾರೆ. ಪ್ರತಿ ಮನೆ ಮನೆಗೂ ಮನೆ ಮಗನಾಗಿ ರವಿ ಹದಡೇರ್ ಮತವನ್ನು ಕೇಳ್ತಿದ್ದಾರೆ. ಹಿರಿಯರು ಮನೆಯಲ್ಲಿ ಇದ್ದಾಗ ಅವರ ಕಾಲಿಗೆ ಬಿದ್ದು ತನಗೆ ಆಶೀರ್ವಾದ ಮಾಡುವಂತೆ ಮನವಿಯನ್ನು ಮಾಡ್ತಿದ್ದಾರೆ.
ಅರೆ, ಇವಾಗೇನೋ ಚುನಾವಣೆ ಇದೆ, ಓಟ್ ಬೇಕು, ಅದಕ್ಕಾಗಿ ಕಾಲ್ಗೆ ಬೀಳ್ತಿದ್ದಾರೆ ಅಂದ್ಕೊಳ್ಬೇಡಿ. ಈ ವಾರ್ಡಿನ ಜನರಿಗೆ ರವಿ ಹದಡೇರ್ ಫ್ಯಾಮಿಲಿಯು ಕಳೆದ ಮೂವತ್ತು ವರ್ಷದಿಂದ ಗೊತ್ತಿದೆ ಅಂತೆ. ಹೀಗಾಗಿ ಇಲ್ಲೇ ಹುಟ್ಟಿ ಬೆಳೆದ ಅಭ್ಯರ್ಥಿಗೆ ಜನರು ಈ ರೀತಿ ಸಂತೋಷದಿಂದ ಹರಿಸ್ತಿದ್ದಾರೆ. ಇದೇ ರವಿ ಅವರಿಗೆ ಶ್ರೀರಕ್ಷೆಯಾಗಿದೆ. ಒಂದನೇ ವಾರ್ಡ್ನಲ್ಲಿ ಸುಮಾರು ಸಾವಿರದ ನಲವತ್ತಕ್ಕೂ ಹೆಚ್ಚು ಮತಗಳಿವೆ. ಇದರಲ್ಲಿ ಲಿಂಗಾಯತ ಹಾಗೂ ಮುಸ್ಲಿಂ ಮತಗಳು ನಿರ್ಣಾಯಕ ಪಾತ್ರ ವಹಿಸ್ತಿವೆ. ಹಾಗೆ ಇದು ಪರಿಶಿಷ್ಟ ಪಂಗಡಕ್ಕೆ ಮೀಸಲು ಆಗಿರುವ ಕ್ಷೇತ್ರವಾಗಿದೆ. ಇದು ರವಿ ಹದಡೇರ್ಗೆ ವರದಾನ ಎಂದು ರಾಜಕೀಯ ಪಂಡಿತರು ಕೂಡ ಹೇಳ್ತಿದ್ದಾರೆ. ಈಗಾಗಲೇ ಓಣಿ ಓಣಿಗೂ ಮತಕ್ಕಾಗಿ ಹಗಲು ರಾತ್ರಿ ಸಂಚರಿಸಿ ಪ್ರಚಾರವನ್ನು ಆರಂಭಿಸಿದ್ದಾರೆ ರವಿ ಹದಡೇರ್.
ಸರ್, ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಪ್ಪತ್ತು ವರ್ಷದಿಂದ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದೀನಿ. ಆ ಒಂದು ಕೆಲಸದ ಮೇಲೆ ಇವತ್ತು ನಮ್ಮ ಮುಖಂಡರು, ಎಲ್ಲ ಹಿರಿಯರು ನನಗೆ ಇವತ್ತು ಒಂದನೇ ವಾರ್ಡಿಂದ ಬಿ ಜೆ ಪಿ ಪಕ್ಷದಿಂದ ಫೈನಲ್ ಆಗಿ ನನ್ನ ಹೆಸರನ್ನು ಘೋಷಣೆ ಮಾಡಿದ್ದಾರೆ ಸರ್. ಎಲ್ಲ ಮತದಾರಗಳು ನನಗೆ ಒಳ್ಳೆಯ ಆಶೀರ್ವಾದ ಮಾಡ್ತಿದ್ದಾರೆ ಸರ್. ನೀವೇ ನಿಲ್ಲಬೇಕಾಗಿತ್ತು, ಇದು ಒಳ್ಳೆಯ ಅವಕಾಶ, ನಾನು ನಿಮಗೆಲ್ಲ ಗೆದ್ದು ನಿಮಗೆ ಆಶೀರ್ವಾದ ಮಾಡ್ತೇವೆ, ಗೆಲ್ಲಿಸ್ತೀನಿ, ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ಯಾರಾದರೂ ಅಭ್ಯರ್ಥಿ ನಿಲ್ಲಿ, ಒಂದನೇ ವಾರ್ಡ್ ಬಿ ಜೆ ಪಿ ಇರೋದ್ರಿಂದ ನನಗೆ ಯಾವುದೇ ಭಯ ಇಲ್ಲ ಸರ್. ಸರ್, ನಾನು ಮೊದಲನೇದಾಗಿ ಸನ್ಮಾನ್ಯ ಮಾಜಿ ಶಾಸಕರಾದ ಬಿ ಸಿ ಪಾಟೀಲ್ ಸರ್ ಆಗಿರ್ಬೋದು, ನಮ್ಮ ಹಿರಿಯರಾದಂಥ rattihalliಯ ಪ್ರತಿಯೊಬ್ಬ ಮುಖಂಡರಾಗಿರ್ಬೋದು, ಇವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಕೇಳಿದ್ರಲ್ಲ ಅಭ್ಯರ್ಥಿ ರವಿ ಅವರ ಮಾತುಗಳನ್ನು. ಸದ್ಯ ಪಾಸಿಟಿವ್ ವೈಬ್ಸ್ ಬಿಜೆಪಿಯ ಪರ ಇದೆ ಎಂದು ಇವರು ಹೇಳ್ತಿದ್ದಾರೆ. ಆದರೆ ಇದು ಇನ್ನೂ ಹದಿನೇಳನೇ ತಾರೀಕಿನವರೆಗೂ ಈ ವೈಬ್ಸ್ ನಡೆಯುತ್ತಲೇ ಇರುತ್ತೆ. ಇನ್ನಷ್ಟು ಮತಗಳನ್ನು ಭದ್ರ ಮಾಡಿಕೊಳ್ಳುವ ಅವಕಾಶ ಇರುವುದಂತೂ ಸುಳ್ಳಲ್ಲ. ಹೀಗಾಗಿ ಸದ್ಯ ರವಿ ಹದಡೇರ್ ಹಾಗೂ ಅವರ ಕುಟುಂಬದವರು, ಕಾರ್ಯಕರ್ತರು ಪಾಸಿಟಿವ್ನಲ್ಲಿದ್ದಾರೆ. ಇದೇ ಕಂಟಿನ್ಯೂ ಆಗಲಿ ಎನ್ನುವುದು ನಮ್ಮ ಆಶಯ ಕೂಡ. ರವಿ ಹದಡೇರ್ ಪರ ಪ್ರಚಾರಕ್ಕೆ ಬಿಜೆಪಿ ಲೀಡರ್ಸ್ ಎಂಟ್ರಿ. ಒಂದನೇ ವಾರ್ಡ್ನಲ್ಲಿ ರವಿ ಹದಡೇರ್ ಗೆಲುವು ನಿಶ್ಚಿತ, ಬಿಜೆಪಿ ವಿಶ್ವಾಸ. ಬಹಳ ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿರುವ ರವಿ ಒಂದು ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಉದಾಹರಣೆ ಇವರು ಖೋಖೋ ಅಭ್ಯರ್ಥಿಗೆ ತರಬೇತಿಗಳನ್ನು ಕೊಡ್ತಿರುವುದು. ಹೌದು, ಸ್ವಂತ ಕೈಯಿಂದ ದುಡ್ಡನ್ನು ಹಾಕಿ ರಾಜ್ಯವಲ್ಲದೆ ದೇಶಾದ್ಯಂತ ಖೋಖೋ ಟೂರ್ನಮೆಂಟ್ಗೆ ಇವರು ಆಟಗಾರರನ್ನು ತಯಾರು ಮಾಡಿದ್ದಾರೆ. ಜೊತೆಗೆ ಖೋಖೋ ಕೋಚ್ ಆಗಿಯೂ ಕೆಲಸವನ್ನು ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆ rattihalliಯಲ್ಲಿ ಖೋಖೋ ಸಂಬಂಧ ದೊಡ್ಡ ಕ್ಯಾಂಪ್ ಮಾಡಿ ಯಶಸ್ವಿಯಾಗಿರುವ ಇವರ ಔದಾರ್ಯತೆಗೆ ನಾವು ಮೆಚ್ಚಲೇಬೇಕು. ಯಾರೊಂದಿಗೂ ದ್ವೇಷ ಕಟ್ಟಿಕೊಳ್ಳದ ರವಿ ಹದಡೇರ್ ಸಹಾಯ ಮಾಡುವ ಕೈಗುಣದವರು. ಇವರ ತಂದೆ ತಾಯಿಯ ಗುಣ, ನಯ ವಿನಯ ಹೊಂದಿರುವ ಇವರಿಗೆ ಜನಾಶೀರ್ವಾದ ಬೇಕಿದೆ ಎನ್ನುವುದು ಇವರ ಕಾರ್ಯಕರ್ತರ ಮಾತಾಗಿದೆ.
ಈ ಹಿನ್ನೆಲೆ ಒಂದನೇ ವಾರ್ಡ್ ಟಾರ್ಗೆಟ್ ಮಾಡಿರುವ ಬಿಜೆಪಿ ನಾಯಕರು ಗೆಲ್ಲಲೇಬೇಕೆಂದು ಸ್ಟಾರ್ ಪ್ರಚಾರಕರಾಗಿ ಕಣಕ್ಕಿಳಿತಿದ್ದಾರೆ. ಕರುನಾಡ ಕೌರವ, ಹಿರೇಕೇರೂರು ದಳವಾಯಿ ಹಾಗೂ ಮಾಜಿ ಸಚಿವರಾಗಿರುವ ಬಿ ಸಿ ಪಾಟೀಲ್ ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಇವರು ಡೋರ್ ಟು ಡೋರ್ ಪ್ರಚಾರ ಮಾಡಲಿದ್ದಾರೆ. ಇದು ರವಿ ಹದಡೇರ್ಗೆ ಪ್ಲಸ್ ಪಾಯಿಂಟ್ ಆಗಲಿದೆ. ಇದರ ಜೊತೆಗೆ ರಾಜ್ಯ ನಾಯಕರು ಬಂದು ರವಿ ಪರ ಮತಯಾಚನೆಯನ್ನು ಮಾಡಲಿದ್ದಾರೆ. ಸುಮಾರು ಎಂಟುನೂರರಿಂದ ಒಂಬೈನೂರು ಮತಗಳನ್ನು ನಾವು ಪಡೆಯಬೇಕೆಂದು ಪಣ ತೊಟ್ಟು ರೂಪುರೇಷೆಗಳನ್ನು ಇಲ್ಲಿಯ ಬಿಜೆಪಿ ಪಾಳೆಯ ಸಿದ್ಧ ಮಾಡಿಕೊಂಡು ಕಣಕ್ಕೆ ಇಳಿದಿದೆ.
ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುವರ್ಣ ಗ್ರಾಮವನ್ನು ತಂದಿದ್ವಿ. ಅವತ್ತು ಗ್ರಾಮ ಪಂಚಾಯತ್ಗಿತ್ತು. ಅವತ್ತು ಸುವರ್ಣ ಗ್ರಾಮ ಆಗಿದ್ದಕ್ಕೆ rattihalliಯಲ್ಲಿ ರಸ್ತೆಗಳು ಸಿಮೆಂಟ್ ಕಂಡ್ವೆ ಹೊರತು ಇಲ್ಲ ಅಂದರೆ ಯಾವುದೇ ಅಭಿವೃದ್ಧಿ ಆಗ್ತಾ ಇರಲಿಲ್ಲ. ಇ ಬಿ ಬಣಕಾರ್ ಏನು ಮಾಡಿದ್ದಾರೆ ಇಷ್ಟು ವರ್ಷಗಳಲ್ಲಿ ಅಂತ rattihalliಗೆ ಏನು ಮಾಡಿದ್ದಾರೆ ಅನ್ನೋದನ್ನು ಹೇಳಿ, ಅದನ್ನು ಹೇಳಿ ಅವ್ರ ಮತ ಕೇಳಿ. ಸುಮ್ಮನೆ ಸರ್ಕಾರ ಇದೆ, ಅದು ಇದೆ, ಈ ಗ್ಯಾರಂಟಿ ಏನು ಗ್ಯಾರಂಟಿ ಇದೆ? ಐದು ತಿಂಗಳಿಂದ ನೀವು ಗೃಹಲಕ್ಷ್ಮಿಲಿ ಒಂದು ಪೈಸಾ ಕೊಟ್ಟಿಲ್ಲ, ಬಸ್ಗಳು ಒಂದು ಓಡಾಡ್ತಾ ಇಲ್ಲ, ಯುವ ನಿಧಿ ಒಂದೂ ಇಲ್ಲ. ಏನು ಸುಮ್ಮನೆ ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಹಾಕಿ ಹೆಸರು ಹೇಳ್ಕೊಂಡು ದೇಶ ಹಾಳು ಮಾಡಿದ್ದಾರೆ ಅವರು. ಇವತ್ತು rattihalliಗೆ ಯಾವ ಅಭಿವೃದ್ಧಿ ಇಲ್ಲ, ತಾಲೂಕಲ್ಲಿ ಅಭಿವೃದ್ಧಿ ಇಲ್ಲ. ಇವತ್ತು ಆಗುವಂಥ ಎಲ್ಲೋ ಅಟ್ಟ ಸಣ್ಣ ಪುಟ್ಟ ಅನುದಾನ ಬಂದರೆ ಸಂಪೂರ್ಣ ಕಳಪೆ ಆಗಿದೆ. ಅವರು ಕ ಈ ಕಾಂಟ್ರಾಕ್ಟ್ದಾರಗಳು ಇಟ್ಕೊಂಡು ಅವರು ಸರ್ಕಾರವನ್ನು ಅವ್ರ ಕೆಲಸ ಪಕ್ಷವನ್ನು ನಡೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಗುತ್ತಿಗೆದಾರರು ಲೂಟಿ ಹೊಡಿತಾ ಇದ್ದಾರೆ. ಆ ಲೂಟಿಗೆ ಬೆಂಬಲವಾಗಿ ಅವ್ರು ನಿಂತ್ಕೊಂಡಿದ್ದಾರೆ. ಯಾವ ಅಭಿವೃದ್ಧಿ ಮಾಡಿದ್ದಾರೆ ತಾಲೂಕಿಗೆ ಅಂತೇಳಿ ಅವರು ನತ ಮತಗಳನ್ನು ಕೇಳುವಂಥ ನೈತಿಕತೆ ಇದೆ.
ನಾವು ಪಾತ್ರಧಾರಿಗಳು ಅಷ್ಟೇ, ಆದರೆ ಸೂತ್ರಧಾರಿ ಮತದಾರ. ಹೌದು, ನಾವು ಹೋರಾಡಬಹುದು. ಎಷ್ಟೇ ಗುದ್ದಾಟ, ಹೊಡೆದಾಟ, ಆರ್ಭಟ ನಡೆಸಿದ್ರೂ ಕೊನೆಗೆ ತನ್ನ ಶಕ್ತಿ ತೋರಿಸುವುದು ಮತದಾರ ಮಾತ್ರ. ಹೀಗಾಗಿ ಎಲ್ಲರೂ ಹದಿನೇಳನೇ ತಾರೀಕಿನತ್ತ ಮುಖವನ್ನು ಮಾಡಿದ್ದು ಪ್ರಚಾರ ಮಾತ್ರ ಬಿಡದೆ ಮುಂದುವರಿಸಿದ್ದಾರೆ. ರವಿ ಹದಡೇರ್ ಗೆಲ್ಲಲಿ, ಇವರ ಪ್ರಯತ್ನಕ್ಕೆ ಭಗವಂತ ಆಶೀರ್ವಾದ ಮಾಡಲಿ ಎನ್ನುವುದು ನಮ್ಮ SHREE KARNATAKAದ ಆಶಯ ಕೂಡ. SHREE KARNATAKA, Haveri.